ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ದೆಹಲಿಯಿಂದ ಈಗ ಮತ್ತೊಂದು ಶಾಕ್ ಎದುರಾಗಿದೆ. ಈ ಬಾರಿ ಸಿದ್ದರಾಮಯ್ಯ ಅವರಿಗೆ ಶಾಕ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ Rahul Gandhi ಅವರೇ ಸಿದ್ದರಾಮಯ್ಯ ಅವರಿಗೆ ಶಾಕ್ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರ ರಾಜಕೀಯ ಇತಿಹಾಸದಲ್ಲೇ ಈ ರೀತಿಯಾಗಿರುವಂತಹ ಘಟನೆ ನಡೆದಿದ್ದು ಮತ್ತು ಸಿದ್ದರಾಮಯ್ಯ ಅವರಿಗೆ ಈ ರೀತಿಯಾಗಿರುವಂತಹ ಮುಜುಗರ ಆಗಿದ್ದು, ಇದೆಲ್ಲದರ ನಡುವೆ ಈಗ ಖರ್ಗೆ ಅವರು ಕೂಡ ಸಿಎಂ ರೇಸ್ಗೆ ಎಂಟ್ರಿ ಆಗಿದ್ದಾರೆ. ಅದರ ಬಗ್ಗೆಯೂ ಕೂಡ ಕೆಲವು ಮಹತ್ವದ ಬೆಳವಣಿಗೆ ಆಗಿದೆ. ಹಾಗಾದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಾಗಿರುವಂತಹ ಖದರ್ ಅದೆಲ್ಲವೂ ಕೂಡ ಇತ್ತು. ಈ ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಸರ್ಕಾರವನ್ನು ಮುನ್ನಡೆಸಿದ್ರು ಅನ್ನೋದು ನಿಮಗೆ ಗೊತ್ತು. ಆದರೆ ಈಗ ಅದು ಯಾವುದೂ ಕೂಡ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ ಪವರ್ ಸೆಂಟರ್ಗಳು ಹುಟ್ಟಿಕೊಂಡಿರೋದು. ಈ ವಿಚಾರವನ್ನು ಸ್ವತಃ ಸಿದ್ದರಾಮಯ್ಯ ಅವರ ಆಪ್ತರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರು ಒಪ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಸಿದ್ದರಾಮಯ್ಯ ಅವರಿಗೆ Rahul Gandhi ಅವರಿಂದ ದೊಡ್ಡ ಶಾಕ್ ಎದುರಾಗಿದೆ. ಏನು ಆ ಶಾಕ್ ಅಂದರೆ, ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಆ MLC list ಏನಿತ್ತಲ್ಲ, ಅದನ್ನು Rahul Gandhi ಅವರೇ ರಿಜೆಕ್ಟ್ ಮಾಡಿದ್ದಾರೆ. ಈ ಹಿಂದೆ ಸುರ್ಜೇವಾಲಾ ಅವರು ಅದನ್ನು ರಿಜೆಕ್ಟ್ ಮಾಡಿದ್ರು, ಎಲ್ಲವೂ ಕೂಡ ಆಗಿತ್ತು. ಖರ್ಗೆ ಅವರು ಕೂಡ ಆ ಹೆಸರಿಗೆ ಓಕೆ ಅಂದಿದ್ರು. ದಿನೇಶ್ ಅಮೀನ್ ಮುಟ್ಟು ಆಗಿರ್ಬೋದು ಮತ್ತು RC Krishna ಆಗಿರ್ಬೋದು, ಇವರೊಂದಷ್ಟು ಹೆಸರುಗಳು ಹೇಳಿದ ಸಾಗರ್ ಅವರು ಆಗಿರ್ಬೋದು, ಇವರ ಹೆಸರುಗಳನ್ನು ಫೈನಲೈಸ್ ಮಾಡಿ ಆಗಿತ್ತು. ಸಿದ್ದರಾಮಯ್ಯ ಅವರು ಯಾವಾಗ Mallikarjun Kharge ಅವರ ಸಹಿ ಆಯ್ತಲ್ಲ, ಆಗಲೇ ಬಂದು ಇವರೆಲ್ಲರಿಗೂ ಕೂಡ ಅಭಯವನ್ನು ಕೊಟ್ಟಿದ್ರು. ಎಸ್, ನೀವು MLCಗಳಾಗ್ತೀರಿ, ನೀವು ರೆಡಿಯಾಗಿರಿ ಅನ್ನುವಂತಹ ಅಭಯವನ್ನು ಕೊಟ್ಟಿದ್ರು. ಆದರೆ ಅಂತಿಮ ಕ್ಷಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಶಾಕ್ ಆಯಿತು. ಆ ಒಂದು ಲಿಸ್ಟ್ಗೆ ಬ್ರೇಕ್ ಕೂಡ ಹಾಕಲಾಯಿತು. ಬ್ರೇಕ್ ಹಾಕಿದಾಗ ಸಿದ್ದರಾಮಯ್ಯ ಅವರು ಸುರ್ಜೇವಾಲಾ ಅವರ ಮೇಲೆ ಸಿಕ್ಕಾಪಟ್ಟೆ ಬೇಸರವನ್ನು ಮಾಡಿಕೊಂಡಿದ್ರು. ಆಮೇಲೆ ನೀವು ಪದೇ ಪದೇ ರಾಜ್ಯಕ್ಕೆ ಯಾಕೆ ಬರ್ತೀರಿ, ಅಧಿಕಾರಿಗಳ ಜೊತೆ ಯಾಕೆ ಮಾತನಾಡ್ತೀರಿ, ಅಧಿಕಾರಿಗಳ ಜೊತೆ ಮಾತನಾಡುವಂತಹ ಯಾವ ರೈಟ್ಸು ನಿಮಗಿಲ್ಲ ಅಂತ ತಮ್ಮ ಆಪ್ತರ ಬಾಯಲ್ಲಿ ಸಿದ್ದರಾಮಯ್ಯ ಅವರು ಹೇಳಿಸಿದ್ದು ಆಯಿತು. ಅವೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಒಂದು ಕಡೆಯಿಂದ ಸುರ್ಜೇವಾಲಾ ವರ್ಸಸ್ ಸಿದ್ದರಾಮಯ್ಯ ಅನ್ನುವಂತಹ ವಾತಾವರಣವೂ ನಿರ್ಮಾಣ ಆಯಿತು. ಇದೆಲ್ಲದರ ನಡುವೆ ಆಗ ಸುರ್ಜೇವಾಲಾ ಅವರು ಏನು ಹೇಳಿದ್ರು, MLC ಲಿಸ್ಟನ್ನು ತಡೆ ಹಿಡಿದಿದ್ದು ಮೇಡಮ್ ಅವರ ಆದೇಶ, ಹಾಗಾಗಿ ನೀವು ಅವರನ್ನೇ ಕೇಳಿ ಅಂತ ಹೇಳಿದ್ರು. ಆ ಒಂದು ಪ್ರಯತ್ನದಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರಿದ್ದರು. ಎರಡೆರಡು ಬಾರಿ ದೆಹಲಿಗೆ ಹೋಗಿ ಬಂದರೂ ಕೂಡ Rahul Gandhi ಅವರ ಭೇಟಿ ಸಿದ್ದರಾಮಯ್ಯ ಅವರಿಗೆ ಸಾಧ್ಯ ಆಗಿಲ್ಲ. ಸೊ ಇವತ್ತು ಅಂತಿಮವಾಗಿ ಏನಾಗಿದೆ ಅಂದರೆ, ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಲೀಸ್ಟನ್ನು Rahul Gandhi ಅವರು ರಿಜೆಕ್ಟ್ ಮಾಡಿದ್ದಾರೆ. ಈಗ Rahul Gandhi ಅವರು ರಿಜೆಕ್ಟ್ ಮಾಡಿದ್ದಾರೆ ಅಂದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಪದೇ ಪದೇ ಈ ವಿಚಾರದಲ್ಲಿ ಈ ತರಹ ಆಗ್ತಾ ಇದೆ. ಮೊದಲನೆಯಿಂದಲೂ ತೆಗೆದುಕೊಳ್ಳಿ ನೀವು, 2003ರಲ್ಲಿ ಯಾವಾಗ ಪಕ್ಷ ಅಧಿಕಾರಕ್ಕೆ ಬಂತಲ್ಲ ಆಗಿನಿಂದಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಈ ತರಹ ಒಂದು ಹಿನ್ನಡೆಗಳು ಆಗ್ತಾನೇ ಇದೆ. ಒಂದು ಸಮಾವೇಶ ಮಾಡುವಂತಹ ವಿಚಾರದಲ್ಲಿ ಹಿನ್ನಡೆ ಆಯಿತು. ಆನಂತರದಲ್ಲಿ ಒಂದು ಊಟಕ್ಕೆ ಸೇರಬೇಕಾಗಿರುವಂತಹ ವಿಚಾರದಲ್ಲಿಯೂ ಕೂಡ ಅಲ್ಲಿ ಹಿನ್ನಡೆ ಆಯಿತು. ಮೀಟಿಂಗು ಅದೆಲ್ಲವೂ ಕೂಡ ಆಗುತ್ತೆ, ಅದನ್ನು ಮುಂದೂಡಿ ಅಂದರು. ಆಮೇಲೆ ಸಚಿವ ಸಂಪುಟ ಪುನರ್ರಚನೆ, ಸಚಿವ ಸಂಪುಟ ವಿಸ್ತರಣೆ ಅದ್ಯಾವುದೂ ಕೂಡ 2.5 ವರ್ಷದಲ್ಲಿ ಆಗಲಿಲ್ಲ. ಆ ನಂತರದಲ್ಲಿ ಯಾವಾಗ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದು ಹೋದರೋ ಆಮೇಲೆ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಮತ್ತು ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಿ ಅನ್ನುವಂತಹ ವಿಚಾರದಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹಿನ್ನಡೆಯಾಯಿತು. ಇದೆಲ್ಲದರ ನಡುವೆ ಈಗ MLC list ಕೂಡ ರಿಜೆಕ್ಟ್ ಆಗಿದೆ. ಅಂದರೆ ಯಾವ ಮಟ್ಟದಲ್ಲಿ ಇಲ್ಲಿ ಮೆಸೇಜ್ ಹೋಗ್ತಾ ಇದೆ ಅಂದರೆ, ದೆಹಲಿ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರದ್ದು ಏನೂ ಕೂಡ ನಡೆಯೋದಿಲ್ಲ ಅನ್ನುವ ಲೆವೆಲ್ನಲ್ಲಿ ಮೆಸೇಜ್ ಹೋಗ್ತಾ ಇದೆ. ಸದ್ಯಕ್ಕೆ Rahul Gandhi ಕೊಟ್ಟಿರುವಂತಹ ಕಾರಣ ಏನೇ ಇರ್ಬೋದು, ಆದರೆ ಅಲ್ಲಿ ಒಳಗೆ ಏನಾಗಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೇಲ್ನೋಟಕ್ಕೆ Rahul Gandhi ಕೊಟ್ಟಿರುವಂತಹ ಕಾರಣ ಏನು ಅಂದರೆ, ನೀವು ಒಂದಷ್ಟು ಇನ್ನೂ ಕೂಡ ಹಿಂದುಳಿದ ಸಮಾಜಗಳಿಗೆ ನೀವು ಆ ಸ್ಥಾನವನ್ನು ಕೊಡಬೇಕಾಗಿತ್ತು. ಉದಾಹರಣೆಗೆ ಮಡಿವಾಳ ಸಮಾಜಕ್ಕೆ ಕೊಡಬೇಕಾಗಿತ್ತು ಮತ್ತು ಸವಿತಾ ಸಮಾಜಕ್ಕೆ ನೀವು ಆ ಸ್ಥಾನಮಾನವನ್ನು ಕೊಡಬೇಕಿತ್ತು. ಆದರೆ ನೀವು ಅದನ್ನು ಕೊಟ್ಟಿಲ್ಲ, ಹಾಗಾಗಿ ಅದನ್ನು ತಡೆ ಹಿಡಿದಿದ್ದೀವಿ, ಮುಂದೆ ನೀವೇ ಇನ್ನೊಂದು ಲಿಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇದು ಸಿದ್ದರಾಮಯ್ಯ ಅವರಿಗೆ ಈಗ ಇರಿಸು ಮುರುಸಿಗೆ ಕಾರಣ ಆಗಿದೆ. ಬಹಳ ದೊಡ್ಡ ಮುಜುಗರ ಇದು ಸಿದ್ದರಾಮಯ್ಯ ಅವರಿಗೆ. ಯಾಕೆಂದರೆ ಇಲ್ಲಿರುವಂತಹ ಮೂರೂ ಜನಕ್ಕೂ ಸಿದ್ದರಾಮಯ್ಯ ಅವರು ಓಪನ್ ಆಗಿ ಹೇಳಿಬಿಟ್ಟಿದ್ರು, ನೀವು MLC ಆಗ್ತೀರಾ, ರೆಡಿಯಾಗಿರಿ ಅಂತ ಹೇಳಿದ್ರು. ಆದರೆ ಅಂತಿಮ ಕ್ಷಣದಲ್ಲಿ ಅವರ ಹೆಸರೇ ರಿಜೆಕ್ಟ್ ಆಗುತ್ತೆ ಅಂದರೆ ಇಲ್ಲಿ ಆ ಮೆಸೇಜ್ ಹೋಗಿಯೇ ಹೋಗುತ್ತೆ. ಸಿದ್ದರಾಮಯ್ಯ ಅವರ ಒಂದು ಪ್ರಭಾವ ದೆಹಲಿ ಮಟ್ಟದಲ್ಲಿ ನಡೆಯೋದಿಲ್ಲ ಅನ್ನುವಂತಹ ಮೆಸೇಜ್ ಹೋಗುತ್ತೆ. ಸೊ ಈ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಹಿಂದೆ Dk Shivakumar ಅವರು ಸಪರೇಟ್ ಆಗಿ ನೇರವಾಗಿ Rahul Gandhi ಅವರಿಗೆ ಒಂದು ಲೀಸ್ಟನ್ನು ಕಳುಹಿಸಿದ್ದಾರೆ ಅನ್ನುವಂತಹ ಸುದ್ದಿಗಳು ಕೂಡ ಈಗ ಕಾಂಗ್ರೆಸ್ ಮೂಲಗಳಿಂದ ಬರ್ತಾ ಇದೆ. ಆ ಒಂದು ಕಾರಣಕ್ಕಾಗಿಯೇ ಸಿದ್ದರಾಮಯ್ಯ ಅವರು ರೆಬಲ್ ಆಗಿದ್ದಾರೆ. ಈಗ ಯಾವ ಮಟ್ಟಿಗೆ ರೆಬಲ್ ಆಗಿದ್ದಾರೆ ಅಂದರೆ, ನೀವು ಗಮನಿಸಿರ್ಬೋದು, 2023ರಿಂದ ಇಲ್ಲಿಯವರೆಗೂ ಪಕ್ಷದ ಯಾವುದೇ ಕಾರ್ಯಕ್ರಮ ಇರಲಿ ಮತ್ತು ಸರ್ಕಾರದ ಕಾರ್ಯಕ್ರಮ ಇರಲಿ, ಅಲ್ಲಿ CM ಮತ್ತು DCM ಇಬ್ಬರೂ ಇರಬೇಕು, ಇಬ್ಬರೂ ಕೂಡ ಸಮಾನರು ಅನ್ನುವಂತಹ ಒಂದು ಮೆಸೇಜನ್ನು Dk Shivakumar ಅವರು ಆಗಾಗ ಆಗಾಗ ಕೊಡ್ತಾ ಇದ್ದಾರೆ. ಸೊ ಈಗ ಸಿದ್ದರಾಮಯ್ಯ ಅವರು ಶಾಸಕರ ಸಭೆಯನ್ನು ಮಾಡಿದ್ರು ನಿನ್ನೆ. ಆ ಒಂದು ಸಭೆಯಲ್ಲಿ ಈಗ Dk Shivakumar ಅವರನ್ನು ಸ್ಕಿಪ್ ಮಾಡಿದ್ದಾರೆ. Dk Shivakumar ಅವರಿಲ್ಲದೆ ಸಿದ್ದರಾಮಯ್ಯ ಅವರು ಒಬ್ಬರೇ ಸಭೆ ಮಾಡಿದ್ದಾರೆ. ಇದು DK ಬಣದ ಶಾಸಕರಿಗೆ ಅಸಮಾಧಾನ ತಂದಿದೆ. ಓಪನ್ ಆಗಿಯೇ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ ಈಗ DK ಬಣದ ಶಾಸಕರು. Dk Shivakumar ಅವರನ್ನ ನೀವು ಬಿಟ್ಟು ಮಾಡಿದ್ದು ತಪ್ಪು. ಈಗ ಹೈಕಮಾಂಡ್ ಹೇಳಿದ್ದೇನು, CM ಮತ್ತು DCM ಇಬ್ಬರೂ ಕೂಡ ಶಾಸಕರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಆದರೆ ಸಿದ್ದರಾಮಯ್ಯ ಅವರು ಮಾಡ್ತಾ ಇರೋದೇನು, Dk Shivakumar ಅವರನ್ನ ಬಿಟ್ಟು ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಈಗ ಓಪನ್ ಆಗಿಯೇ ಮಾತನಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸೆಪ್ಟೆಂಬರ್ ಒಳಗಡೆ ಏನು ಬೇಕಾದರೂ ಆಗಬಹುದು ಅನ್ನೋದರ ಎಲ್ಲ ಮುನ್ಸೂಚನೆಗಳು ಕೂಡ ಈಗ ಸಿಗ್ತಾ ಇದೆ. ಈ ಮೊದಲು ಸಿದ್ದರಾಮಯ್ಯ ಅವರು Dk Shivakumar ಅವರ ವಿರುದ್ಧ ಅಥವಾ Dk Shivakumar ಅವರ ಬಗ್ಗೆ ಯಾವುದೂ ಕೂಡ ನೆಗೆಟಿವ್ ಆಗಿ ಮಾತನಾಡ್ತಾ ಇರಲಿಲ್ಲ. ಆದರೆ ಮೈಸೂರು ಸಮಾವೇಶದಿಂದಲೂ ಕೂಡ ಈ ಒಂದು ಹಗ್ಗಜಗ್ಗಾಟ ಬಹಿರಂಗ ಆಗಿದೆ. ಈ ಹಿಂದೆಯೂ ಕೂಡ ಇತ್ತು, ಆದರೆ ಮಾಧ್ಯಮಗಳ ಮುಂದೆ ಆಗಲಿ ಜನರ ಮುಂದೆ ಆಗಲಿ ಇದ್ಯಾವುದನ್ನು ಕೂಡ ತೋರಿಸಿಕೊಳ್ತಾ ಇರಲಿಲ್ಲ. ಆದರೆ ಮೈಸೂರು ಸಮಾವೇಶದಿಂದ ಇದೆಲ್ಲವೂ ಕೂಡ ಓಪನ್ ಆಗಿಯೇ ನಡೀತಾ ಇದೆ. ಇದರಿಂದಲೇ ಗೊತ್ತಾಗುತ್ತೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಇನ್ನು 2-3 ತಿಂಗಳಲ್ಲಿ ಏನಾದರೂ ಆಗಬಹುದು, ಏನು ಬೇಕಾದರೂ ಆಗಬಹುದು ಅಂತ. ಇದೆಲ್ಲದರ ನಡುವೆ ಈಗ Mallikarjun Kharge ಅವರು ಎಂಟ್ರಿ ಕೊಟ್ಟಿದ್ದಾರಲ್ಲ, ಈ ಬಗ್ಗೆ ನಿನ್ನೆಯೇ ವರದಿ ಮಾಡಿದ್ದೆ. ಅದೊಂದು ವಿಸ್ತೃತವಾದಂತಹ ವರದಿ, ನೀವು ಬೇಕಾದರೆ ಅದನ್ನು ಹೋಗಿ ನೋಡಬಹುದು. ಹೌದು ಗೆಳೆಯರೆ, ಈಗ Mallikarjun Kharge ಅವರು ಎಂಟ್ರಿ ಕೊಟ್ಟಿದ್ದಾರೆ CM ರೇಸ್ಗೆ. ಒಂದು ವೇಳೆ Mallikarjun Kharge ಅವರು CM ಆಗಿಬಿಟ್ರೆ ಯಾರೂ ಕೂಡ ಚಕಾರ ಎತ್ತೋದಕ್ಕಾಗೋದಿಲ್ಲ. ಈಗ ಹೈಕಮಾಂಡ್ಗೆ ತಲುಪಿರುವಂತಹ ಒಂದು ರಿಪೋರ್ಟ್ ಏನಿದೆಯಲ್ಲ, ಸಿದ್ದರಾಮಯ್ಯ ಅವರ ಬಗ್ಗೆ ಒಂದಷ್ಟು ಜನ ಶಾಸಕರಿಗೆ ಅಸಮಾಧಾನ ಇದೆ. ಸಿದ್ದರಾಮಯ್ಯ ಅವರನ್ನೇನಾದರೂ ಕೆಳಗಡೆ ಇಳಿಸಿಬಿಟ್ರೆ ಸಿದ್ದು ಬಣದ ಶಾಸಕರು ಅಲರ್ಟ್ ಆಗಿ ಸರ್ಕಾರವನ್ನೇ ಬೀಳಿಸ್ತಾರೆ. ಒಂದು ವೇಳೆ ಇಳಿಸದೇ ಇದ್ರೆ Dk Shivakumar ಅವರು ಬೀಳಿಸ್ತಾರೆ. ಸೊ ಇದೆಲ್ಲವನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು Mallikarjun Kharge ಅವರನ್ನ ಅಲ್ಲಿ CM ಸ್ಥಾನದಲ್ಲಿ ತಂದು ಕೂರಿಸೋದು. ಇನ್ನು 10 ತಿಂಗಳಿಗೆ Mallikarjun Kharge ಅವರ ಅಧಿಕಾರದ ಅವಧಿಯೂ ಕೂಡ ಮುಕ್ತಾಯ ಆಗತ್ತೆ. ಅವರು ಏನೀಗ ರಾಜ್ಯಸಭಾ ಸದಸ್ಯರಾಗಿ ಅಲ್ಲಿ LOP ಆಗಿದ್ದಾರಲ್ಲ, ಆ ಒಂದು ಅವಧಿಯೂ ಮುಕ್ತಾಯ ಆಗುತ್ತೆ ಮತ್ತು ಅವರ AICC ಅಧ್ಯಕ್ಷ ಸ್ಥಾನದ ಅವಧಿಯೂ ಕೂಡ ಮುಕ್ತಾಯ ಆಗುತ್ತೆ. ಸೊ ಇಂತಹ ಒಬ್ಬ ನಾಯಕನನ್ನು, ಪಕ್ಷಕ್ಕಾಗಿ ದುಡಿದ ನಾಯಕನನ್ನು ಹಾಗೆಯೇ ಸುಮ್ಮನೆ ಕೆಳಗಡೆ ಇಳಿಸಿ ರಿಟೈರ್ಮೆಂಟ್ ಕೊಡೋದು ಪಕ್ಷಕ್ಕೂ ಕೂಡ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿಯೇ ಸೋನಿಯಾ ಗಾಂಧಿ ಮತ್ತು Rahul Gandhi ಅವರು ಅಟ್ಲೀಸ್ಟ್ ಅವರನ್ನು ಕರ್ನಾಟಕದ CM ಅನ್ನಾಗಿ ಮಾಡಿ ಆ ನಂತರದಲ್ಲಿ ಅವರ ರಾಜಕೀಯ ನಿವೃತ್ತಿಯನ್ನು ಬಯಸ್ತಾ ಇದ್ದಾರಂತೆ. ಇದು ಈಗ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇರುವಂತಹ ಹೊಸ ಸುದ್ದಿ. ಇದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಸಿದ್ದು ಬಣದ ನಾಯಕರು, ಅದರಲ್ಲೂ ಕೂಡ ಅಹಿಂದ ವರ್ಗದ ನಾಯಕರಿದ್ದಾರಲ್ಲ, ಅದರಲ್ಲೂ ದಲಿತ ನಾಯಕರು Mallikarjun Kharge ಅವರನ್ನ ಆಗಾಗ ಭೇಟಿಯಾಗ್ತಾ ಇದ್ದಾರೆ. ಪರಮೇಶ್ವರ್ ಅವರಾಗಿರ್ಬೋದು, Sathish Jarakiholi ಅವರಾಗಿರ್ಬೋದು, ಎಲ್ಲರೂ ಕೂಡ ಪ್ರಭಾವಿ ನಾಯಕರೆಲ್ಲರೂ Mallikarjun Kharge ಅವರನ್ನ ಆಗಾಗ ಭೇಟಿಯಾಗ್ತಾ ಇದ್ದಾರೆ. ಸೊ ಇದರಿಂದ ಗೊತ್ತಾಗ್ತಾ ಇದೆ ಕರ್ನಾಟಕದಲ್ಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಹೊತ್ತಿಗೆ ಮಹತ್ವದ ಬೆಳವಣಿಗೆಗಳಾಗುತ್ತೆ. ಏನೋ ಒಂದು ದೊಡ್ಡ ಬೆಳವಣಿಗೆ ಆಗೋದಂತೂ ಖಚಿತ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.